ಜನಪ್ರಿಯ ಮಾಜಿ ಮುಖ್ಯಮಂತ್ರಿ ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿರವರು ಜೆಡಿಎಸ್ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾಗಿ ಪ್ರಭಾವಿ ಮುಖಂಡರಾದ ಸಿ ರಾಜಣ್ಣರವರನ್ನು ಜೆಡಿಎಸ್ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾಗಿ ನೇಮಕ. ಜೆಪಿ ಭವನ ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷರು ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿರವರ ಉಪಸ್ಥಿತಿಯಲ್ಲಿ ಇಂದು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಮುಖಂಡರು ಸನ್ಮಾನ್ಯ ಸಿ ರಾಜಣ್ಣರವರನ್ನು ಇಂದು ಜೆಡಿಎಸ್ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾಗಿ ನೇಮಕಾತಿ ಪತ್ರ ನೀಡಿ ಪಕ್ಷವನ್ನು ರಾಜ್ಯಾದ್ಯಂತ ಸಂಘಟಿಸಲು ಸೂಚಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಹಿಳಾ ಮುಖಂಡರಾದ ಶ್ರೀಮತಿ ಕೆವಿ ಯಶೋಧ ರಾಜಣ್ಣ ಹಾಗೂ ಚಿರಂಜೀವಿ, ವಿಜೇಶ್, ರಾಜ್, ಶ್ರೀನಿವಾಸ್, ತಿಮ್ಮೇಗೌಡ ಇತರೆ ಮುಖಂಡರು ಮುಖಂಡರು ಸಿ ರಾಜಣ್ಣರವರಿಗೆ ಉಪಾಧ್ಯಕ್ಷರಾಗಿ ನೇಮಕಾತಿಗೊಳಿಸಿದ ಪಕ್ಷದ ವರಿಷ್ಠರುಗಳಿಗೆ ಧನ್ಯವಾದ ತಿಳಿಸಿದರು.
ನಮ್ಮ ಜೆ ಡಿ ಎಸ್ ಜಾತ್ಯತೀತ ಜನತಾ ದಳದ ಪಕ್ಷದ ಪಿತಾಮಹ ಭೀಷ್ಮ ನಮ್ಮ ರಾಜಕೀಯ ಗುರುಗಳಾದ ಶ್ರೀಯುತ ದೇವೇಗೌಡ ಅಪ್ಪಾಜಿಯವ್ರಿಗೂ ಹಾಗೂ ಆ, ತಾಯಿಯ ಕರುಳಿನ ಕುಮಾರಣ್ಣ, ಯಾಕೆಂದ್ರೆ ನಮ್ಮ ದಂಪತಿಗಳಿಗೆ ಅವರೇ ಒಂದು ಆಲ್ಮದ ಇದ್ದಾಗೆ ಅವರಿಗೂ ಸಹ, ಹಾಗೆ ಕೋರ್ ಕಮಿಟಿಯ ಅಧ್ಯಕ್ಷರಾದ ಜಿ ಟಿ ದೇವೇಗೌಡರವರಿಗೂ ಹಾಗೂ ಇದು ಸಹಕರಿಸಿದಂಥ ಎಲ್ಲ ನನ್ನ ಆತ್ಮೀಯ ಆ, ಮುಖಂಡರಿಗೂ ನಾನೊಂದು ಆ, ಇವತ್ತು ನಮ್ಮ ಯಜಮಾನರಿಗೆ ಒಂದು ರಾಜ್ಯ ಮಟ್ಟದ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ, ಹಾಗಾಗಿ ಅವರೆಲ್ರಿಗೂ ಒಂದು ಹೃದಯಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೇವೆ. ಈ ಪಕ್ಷಕ್ಕೆ ಬಂದ ಮೇಲೆ ಇಲ್ಲಿವರೆಗೂ ಸಹ ನಾವು ಚಾಮುಂಡೇಶ್ವರಿ ಸಾಕ್ಷಿಯಾಗಿ ನಮ್ಮ ಕೈಲಾದಷ್ಟು, ಯಾಕೆಂದ್ರೆ ನಮಗೆ ಸಹಕಾರಕ್ಕೆ ಹೈಕಮಾಂಡ್ ಒಂದೇ ಅಲ್ಲ, ಸುತ್ತಮುತ್ತ ಇರೋ ಜೆ ಡಿ ಎಸ್ ಒಂದು ವೇವ್ಸ್ ಅಲೆಯ ಸಹ ಸಹಕಾರ ಬೇಕಾಗುತ್ತೆ. ಆ ಸಹಕಾರದಲ್ಲೇ ನಾವು ಯಾವತ್ತು ಯಶಸ್ಸಾಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಮುಂದಿನ ದಿನಗಳಲ್ಲಿ ಆ, ಏನು ಗುರುತರವಾದ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಅದನ್ನ ಯಜಮಾನರು ಆ, ನಿಭಾಯಿಸಿ, ಯಾಕೆಂದ್ರೆ ದಿ- ಈ ಒಂದು ಲಿಸ್ಟಲ್ಲಿ ಒಂದು ಅನೌನ್ಸ್ ಆಗ್ಲಿಲ್ಲ ಅಂತಂದ್ರೂ ಪೂಜ್ಯ ದೇವೇಗೌಡ ಅಪ್ಪಾಜಿಯವರು ಅಥವಾ ಕುಮಾರಣ್ಣ ಅವರಿಬ್ರು ವೈಯಕ್ತಿಕವಾಗಿ ಏನಾಗಿದೆ ಅಂತ ತಿಳ್ಕೊಂಡು ಮತ್ತೆ ಅದನ್ನ ಸರಿಪಡಿಸೋ ನಿಟ್ಟಲ್ಲಿ ಇವತ್ತು ಒಂದು ಪೋಸ್ಟಿಂಗ್ನ ಲೆಟರ್ನ ಕೊಟ್ಟಿದ್ದಾರೆ. ಹಾಗಾಗಿ ಅಪ್ಪಾಜಿಯವರು ಅಷ್ಟೇ ಯಾವಾಗಲೂ ಹೇಳ್ತಿರ್ತಾರೆ, ಆಶೀರ್ವಾದ ನಿಮಗೆ ರಾಜಣ್ಣ ದಂಪತಿಗಳಿಗೆ ನನ್ನ ಆಶೀರ್ವಾದ ಸದಾ ಇದೆ, ನೀವು ದಂಪತಿಗಳು ಇನ್ನೂ ಎತ್ತರ ಮಟ್ಟಕ್ಕೆ ಬೆಳಿಬೇಕು ಅಂತ ಯಾವಾಗಲೂ ಆಶೀರ್ವಾದ ಮಾಡ್ತಿರ್ತಾರೆ. ಅವರ ಆಶೀರ್ವಾದ ಸದಾ ಯಜಮಾನ್ರ ಮೇಲೆ ಇರುತ್ತೆ. ಅದಕ್ಕೆ ಋಣವಾಗಿ ನಾವು ಪಕ್ಷಕ್ಕೆ ಕಡಾಖಂಡಿತವಾಗಿ ಕಾಲಭೈರವನ ಸಾಕ್ಷಿಯಾಗಿ, ಚಾಮುಂಡೇಶ್ವರಿ ಸಾಕ್ಷಿಯಾಗಿ ಒಂದು ನಮ್ಮ ಸತ್ಯ ನಿಷ್ಠೆಯನ್ನ ನಾವು ತೋರಿಸೇ ತೋರಿಸ್ತೇವೆ. ಜೈ ಜೆ ಡಿ ಎಸ್.
ಏ- ಏನ್ ನಿಮ್ಗೆ ನಿಮ್ಗೆ ಮೇಡಮ್?
ರಾಜಣ್ಣವ್ರಿಗೆ. ಇಲ್ಲ, ಇನ್ನೂ ಅದು ಕಮಿಟಿ ಮಾಡಿಲ್ಲ. ಲೇಡೀಸ್ದು ಕಮಿಟಿ ಮಾಡಿದಾಗ ಕುಮಾರಣ್ಣ ಹೇಳಿದ್ದಾರೆ, ಅವ್ರೇನ್ ಜವಾಬ್ದಾರಿ ಕೊಡ್ತಾರೆ ಅದನ್ನ ತಗೊಂಡ್ ಮಾಡ್ತೀನಿ.
ಸಮಿತಿಯ ಉಪಾಧ್ಯಕ್ಷರಾಗಿ ನೇಮಕ ಮಾಡೋರೆ, ಯಾರಿಗೆ ಧನ್ಯವಾದ ಹೇಳ್ತೀರಾ?
ಫಸ್ಟು ನಮ್ಮ ಜೆ ಪಕ್ಷದ ಸಾಹೇಬರಿಗಾದ ದೇವೇಗೌಡ ಅಪ್ಪಾಜಿಯವರಿಗೆ ಹಾಗೂ ಕುಮಾರಣ್ಣ ಅವರಿಗೆ ಅಭಿನಂದನೆ ತಿಳಿಸ್ತೀನಿ. ನಮ್ಮ ಡಾಕ್ಟರ್ ಸಿ ರಾಜಣ್ಣ ಕಾಮಾಕ್ಷಿಪಾಳ್ಯ ಅವರು ಉಪಾಧ್ಯಕ್ಷ ಆಯ್ಕೆಯಾಗಿರೋದಕ್ಕೆ ಅವ್ರಿಗೆ ಧನ್ಯವಾದಗಳು.